ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಚೆನ್ನಾಗಿದ್ದೀನಿ. ಇವಾಗ ನೋಡಿ ರೆಡಿ ಆಗಿಬಿಟ್ಟು ಬೆಳಗ್ಗೆ ನಾಷ್ಟ ಮಾಡಿ ರೆಡಿ ಆಗಿಬಿಟ್ಟು ಸ್ವಲ್ಪ ಆಚೆ ಹೋಗ್ತಾಯಿದ್ದೀವಿ. ಶಾಪಿಂಗ್ ಇತ್ತು, ಸ್ವಲ್ಪ ಕೆಲಸ ಇತ್ತು. ನೋಡಿ ಆಟೋ ಬುಕ್ ಮಾಡಿದ್ವಿ, ಆಟೋ ಬಂತು. ಇವಾಗ ಹೋಗ್ತಾಯಿದ್ದೀವಿ ಆಟೋದಲ್ಲಿ ಕೂತ್ಕೊಂಡು. ಮತ್ತು ಫ್ರೆಂಡ್ಸ್, ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಆಟೋದಲ್ಲಿ ಹೋಗ್ತಾ ಇದ್ವಿ. ಇಲ್ಲೇ ಹತ್ರನೇ ಇರೋದು, ನಡ್ಕೊಂಡು ಹೋಗೋಕ್ಕಾಗಲ್ಲ. ಈ ಕಡೆಯಿಂದ ಆಟೋದಿಂದ ಸುತ್ತ ಹಾಕ್ಕೊಂಡು ಹೋಗಬೇಕಾಗುತ್ತೆ. ಅದಕ್ಕೆ ಬುಕ್ ಮಾಡಿದರೆ 50 ರೂಪಾಯಲ್ಲಿ ಹೋಗ್ತೀವಿ. ನೋಡಿ ಫ್ರೆಂಡ್ಸ್, ನಾವು ಶಾಪಿಂಗ್ ಹೋಗೋ ಜಾಗ ಬಂತು. ಇವಾಗ ಸಬ್ವೆಯಲ್ಲಿ ಹೋಗ್ತಾ ಇದ್ದೀವಿ. ನೋಡಿ, ಸಬ್ವೆಯಲ್ಲಿ ದಾಟ್ಕೊಂಡು ಆ ಕಡೆ ಹೋಗಬೇಕು, ರೋಡ್ ದಾಟ್ಕೊಂಡು. ಅದಕ್ಕೆ ತುಂಬ ದಿನಗಳ ನಂತರ ಹೋಗ್ತಾ ಇದ್ದೀನಿ ನಾನು ಆಚೆ. ಮತ್ತು ಏನಕ್ಕೆ ಹೋಗ್ತಾ ಇದ್ದೀನಿ ಅಂದರೆ ಸ್ವಲ್ಪ ಕೆಲಸ ಇತ್ತು, ಹಾಗೆ ಸ್ವಲ್ಪ ಬಟ್ಟೆನೂ ಬೇಕಾಗಿತ್ತು ಫ್ರೆಂಡ್ಸ್, ತಗೊಂಡೆ. ಬಟ್ಟೆ ತಗೊಂಡು ತರಕಾರಿಗಳು ತಗೊಂಡು ಇವಾಗ ನೋಡಿ ನಾವು ಬಂದಿರೋದು ಇಲ್ಲಿ ಶಾಪಿಂಗ್ಗೆ. ಜನ ಜಾಸ್ತಿ ಇರ್ತಾರೆ, ಅದಕ್ಕೆ ನಾವು ಬೇಗ ಬಂದಿದ್ದು. ನೋಡಿ ಎಷ್ಟೊಂದು ಜನ ಇರ್ತಾರೆ. ಹಾಗೆ ಬಿಸಿಲು, ಅಷ್ಟೊಂದು ಬಿಸಿಲು ಇದ್ದಿರಲಿಲ್ಲಲ್ಲ. ನೋಡಿ, ನಾನು ವಯಸ್ಸು ಅವ್ರು ಕೊಟ್ಟರೆ ನನ್ನ ಮಗ ಮಾತಾಡ್ತಾ ಇದ್ದಾನೆ. ಓನಾ ಓನಾ ಚಿನ್ನಿ, ಓನಪ್ಪ. ಇವಾಗ ಮುಂದೆ ಹೋಗಬೇಕು, ಹಾಗೆ ಏನೇನು ತೊಗೊಳ್ತೀವಂತ ನೋಡೋಣ ಬನ್ನಿ. ನಾನು ಫುಲ್ಲು ವಿಡಿಯೋ ಮಾಡೋಕ್ಕಾಗಿಲ್ಲ, ಬರೀ ಹೋಗೋದು ಬರೋದು ಇದೇ ಮಾಡಿದ್ದೀನಿ. ಅಲ್ಲಿ ಶಾಪಲ್ಲಿ ಮಾಡಬೇಕಂದ್ರೆ ಫುಲ್ಲು ಜನ ಜಾಸ್ತಿ ಇದ್ದರು. ನಾನು ನೋಡ್ತಾಯಿದ್ದೆ, ಅವರು ಪಾಪನ ಎತ್ಕೊಂಡಿದ್ರು, ವಿಡಿಯೋ ಮಾಡೋಕ್ಕಾಗಿಲ್ಲ. ನೋಡು, ವಾಲೆಗಳೆಲ್ಲ ಇರ್ತವೆ, ಬಟ್ಟೆಗಳು, ಜ್ಯೂಸು, ತಿಂಡಿಗಳು, ಫುಲ್ಲು ಶೂಗಳು, ಚಪ್ಪಲಿ. ಭಾನುವಾರ ಬಂದರೆ ಎಲ್ಲ ಚೆನ್ನಾಗಿರುತ್ತೆ, ಕಮ್ಮಿ ರೇಟೇ ಸಿಗುತ್ತೆ. ಹಿಂಗೆ ನಾವು ಮುಂದೆ ಅಂಗಡಿಗೆ ಹೋಗ್ತಾ ಇದ್ವಿ. ಹಾಗೆ ಒಡವೆ ಅಂಗಡಿಗೆ ಹೋಗಿ ನೋಡಿ ದೇವ್ರ ಸಾಮಾನುಗಳೆಲ್ಲ, ಏನು ಒಡವೆ ಏನು ತೊಗೊಂಡಿಲ್ಲ. ಅಲ್ಲೇ ನಂದು ಕಿವಿ ಓಲೆ ಇಟ್ಟಿದ್ನಲ್ವ, ಅದ್ರ ಬಡ್ಡಿ ಕಟ್ಟೋಕೆ ಹೋಗಿದ್ದೆ. ಓಲೆ ಒತ್ತೆ ಇಟ್ಟಿರೋದು. ನನಗೆ ಅದು ಇಟ್ಬಿಟ್ಟು ಸ್ವಲ್ಪ ಬಟ್ಟೆ ತೊಗೊಳೋದಿತ್ತಲ್ಲ, ಹಂಗೆ ಮುಂದೆ ಹೋದ್ವಿ. ಸ್ವಲ್ಪ ದೂರನೇ ಇದೆ ಅಂಗಡಿ. ಅಂಗಡಿಗಳು ಸ್ಟಾರ್ಟ್ ಆಗೋದೇ ಇದು ಎಂಟ್ರೆನ್ಸು, ಫುಲ್ ಒಳಗಡೆ ಇದ್ದಾವೆ ಅಂಗಡಿಗಳೆಲ್ಲ.
ನೋಡಿ, ನಾನು ಅವನ ಜೊತೆ ಮಾತಾಡ್ಬೇಕಂತ ಹೆಂಗೆ ಮಾಡ್ತಾ ಇದ್ದಾನೆ. ಆನಪ್ಪ, ಆನ ಆನ. ನಾ ಮಾತಾಡ್ಬಿಟ್ಟು ಆಮೇಲೆ ಮಾತಾಡ್ತೇನೆ. ಅವ್ವ, ನೋಡಿ ಬಟ್ಟೆ ಅಂಗಡಿಗಳೆಲ್ಲ, ಬಟ್ಟೆ ಎಷ್ಟು ಚೆನ್ನಾಗಿ ಬಂದಿದ್ದಾವೆ. ಬಟ್ಟೆ ಸೀರೆಗಳಾಗಲಿ ತುಂಬ ಚೆನ್ನಾಗಿದ್ದಾವೆ. ಅಂದರೆ ಅದ್ರ ತಕ್ಕಂತೆ ರೇಟ್ನು ಇದ್ದಾವೆ. ಅಯ್ಯೋ, ನನ್ನ ಮಗ ವಯಸ್ಸವ್ರು ಕೊಡೋಕೆ ಬಿಡ್ತಾಯಿಲ್ಲ ಫ್ರೆಂಡ್ಸ್. ನೋಡಿ ಹೆಂಗೆ ಮಾಡ್ತಾ ಇದ್ದಾನೆ. ಅಯ್ಯೋ, ನೋಡಿ ಹಿಂಗೆ ನಡ್ಕೊಂಡು ಇವಾಗ ಇವಾಗ ಹೋಗ್ತೀವಿ ನೋಡಿ ಮುಂದೆ. ಬಟ್ಟೆ ಶಾಪು ಇದೆ ನೋಡಿ, ಬಟ್ಟೆ ಶಾಪ್ ಬಂದಿರೋದು ಎಂಟ್ರೆನ್ಸಲ್ಲಿ. ನಾವು ತೋರ್ಸೋಕ್ಕಾಗಲಿಲ್ಲ, ವಿಡಿಯೋ ಮಾಡೋಕ್ಕೆ ಮರ್ತೋಗ್ಬಿಟ್ಟೆ. ಎಲ್ಲ ಬಟ್ಟೆಗಳು ತುಂಬ ಚೆನ್ನಾಗಿದ್ದಾವೆ ಫ್ರೆಂಡ್ಸ್. ಇದೊಂದು ಸೇಲ್ ಹೊಸದು ಮಾಲ್ ಆಗಿದೆ. ಕಮ್ಮಿ ರೇಟು, ಕ್ವಾಲಿಟಿ ಅಷ್ಟೊಂದು ಕಮ್ಮಿ ಏನಿಲ್ಲ, ಇದ್ದಾವೆ ಡ್ರೆಸ್ಸಿಗೆ ತಕ್ಕಂತೆ ರೇಟು. ಕ್ವಾಲಿಟಿ ಮಾತ್ರ ತುಂಬ ಅಂದರೆ ತುಂಬ ಚೆನ್ನಾಗಿದ್ದಾವೆ. ನೋಡಿ ಎಷ್ಟು ಚೆನ್ನಾಗಿರೋ ಡ್ರೆಸ್ಗಳು, ಜಾಕೆಟ್ ಇಟ್ಕೊಂಡು ಚಿಕ್ಕ ಮಕ್ಕಳದೆಲ್ಲ ಇದೆ. ಮ್ಯಾಟ್ಗಳು, ಸೀರೆಗಳು, ಫ್ಯಾನ್ಸಿ ಡ್ರೆಸ್ಸು ಎಲ್ಲ ಇತ್ತು. ನಾನೇನು ಜಾಸ್ತಿ ತೊಗೊಳಕ್ಕೆ ಹೋಗಿಲ್ಲ. ಇವಾಗ ಶಾಪಿಂಗ್ ಮಾಡಿಕೊಂಡು, ಏನಪ್ಪ ಅಪ್ಪ ಆಮೇಲೆ ಮಾತಾಡ್ತೇನೆ, ಇರು ಗುಂಡ, ಆಮೇಲೆ ಮಾತಾಡ್ತೇನೆ. ನೋಡಿ ಫ್ರೆಂಡ್ಸ್, ಈ ಕಡೆ ಲೇಡೀಸ್ ಜಾಕೆಟ್ ತೊಗೊಳ್ಬೇಕು ಅಂದ್ಕೊಂಡೆ, ತೊಗೊಳ್ಳಿಲ್ಲ. ಇಲ್ಲಿ ಪ್ಯಾಂಟ್ಗಳು, ಪ್ಲಾಜೋ ಪ್ಯಾಂಟ್ ಎಲ್ಲ ಇತ್ತು. ಹಾಗೆ ತೊಗೊಂಡಿದ್ದೀನಿ ಒಂದೆರಡು, ಮನೆಗೆ ಹೋಗ್ಬಿಟ್ಟು ತೋರಿಸ್ತೀನಿ. ಮಕ್ಕಳ ಡ್ರೆಸ್ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಹೆಣ್ಮಕ್ಳದ್ದು, ಚಿಕ್ಕ ಚಿಕ್ಕ ಮಕ್ಕಳದು ನಂಗೆ ತುಂಬ ಇಷ್ಟ ಆಯಿತು. ನಮ್ಗೆ ಆ ಥರ ಸಿಕ್ಕೋಲ್ಲ, ಅಷ್ಟು ಚೆನ್ನಾಗಿ ಕಲರ್ಗಳು ಸಿಗುತ್ತೆ ಅಂದರೆ ಅಷ್ಟು ಚೆನ್ನಾಗಿ ಮಕ್ಕಳು ಹಾಕೋಷ್ಟೆಲ್ಲ ಏನು ಸಿಕ್ಕೋಲ್ಲ. ನೋಡಿ ಹಿಂಗೆ ಶಾಪಿಂಗ್ ಫುಲ್ಲೆಲ್ಲ ಸುತ್ತಾ ಇದ್ವಿ ಅಂಗಡಿ ಎಲ್ಲ. ಅವರು ನನ್ನ ಮಗನ ಎತ್ಕೊಂಡಿದ್ರು, ನಾನು ಏನು ಬೇಕೋ ಅದು ನೋಡ್ತಾ ಇದ್ದೆ. ನೋಡಿ ಸ್ವೆಟ್ರ್ ನೋಡ್ತಾ ಇದ್ದೆ, ಅದಕ್ಕೆ ಇಲ್ಲಿ ವಿಡಿಯೋ ಮಾಡ್ತಾ ಇದ್ದೆ. ಹಾಗೆ ಸ್ವಲ್ಪ ಬಟ್ಟೆ ತೊಗೊಂಡು ಇವಾಗ ಏನು ಬೇಕೋ ಅದು ತೊಗೊಂಡು ಹೊರಡ್ತಾ ಇದ್ದೀವಿ. ನೋಡಿ ನನ್ನ ಮಕ್ಳಿಗೆ ಯಾವ್ದು ನೋಡಿದ್ದದು ಕೇಳ್ತಾಳೆ ನನ್ನ ಮಗಳು. ಅಂದರೆ ತುಂಬ ಅಂದರೆ ತುಂಬ ಹೊಸ ಮಾಡಲ್ಸ್ ಬಂದಿತ್ತು ಮಕ್ಕಳದು. ನೋಡಿ ಇವಾಗ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಮಧ್ಯಾಹ್ನನೂ ತಿನ್ನಬೇಕಂದ್ರೆ ಹೊಟ್ಟೆ ಹಸಿತಾ ಇತ್ತು. ಇಲ್ಲೇ 3 ಗಂಟೆ ಆಗಿತ್ತು. 12 1 ಗಂಟೆ, 12:45ಕ್ಕೆ ಹೋದವರು. ಹಾಗೆ ಗೋಬಿ ತಿನ್ನೋಣಂತ ಗೋಬಿ ತಿಂತಾಯಿದ್ವಿ.
ನನ್ನ ಮಗಳಿಗೆ ಕೋಪ ಬಂದಿತ್ತು, ಅವಳಿಗೇನೋ ಓಲೆ ಕೊಡಿಸಿಲ್ಲ ಅಂತ ಅವಳಿಗೆ ಸ್ವಲ್ಪ ಕೋಪದಲ್ಲಿದ್ದರು. ನಾವು ಗೋಬಿ ತಿಂತಾಯಿದ್ವಿ. ತಿಂಡಿ ಹಿಡ್ಕೊಂಡು ಎಲ್ಲನೂ ಸಿಗುತ್ತೆ ನೋಡಿ ಇಲ್ಲಿ ಭಾನುವಾರ. ನೋಡಿ ನಮ್ಮ ಮಗ ಈ ಥರ ಸುತ್ತಾಡ್ಕೊಂಡಿದ್ರೆ ಆರಾಮಾಗಿರ್ತಾನೆ, ಮನೆಗೆ ಬಂದರೆ ಅಳ್ತಾನೆ ಮೇಲೇ ಎತ್ಕೊಳ್ಳಿ ಅಂತ. ಇವಾಗ ಗೋಬಿ ನೋಡಿ, ಗೋಬಿ ತಿಂತಾಯಿದ್ದೀವಿ. ಇಬ್ಬರು ಹಾಫ್ ಹಾಫ್ ತೊಗೊಂಡು, ನನ್ನ ಮಗಳು ಜಾಸ್ತಿ ತಿನ್ನಲ್ಲ, ಖಾರ ನಾನು ಸ್ವಲ್ಪ ಸಪ್ಪೆ ತೊಗೊಂಡೆ, ಖಾರ ಜಾಸ್ತಿ ಹಾಕಬೇಡ ಅಂತ ಹೇಳಿಬಿಟ್ಟು ನಾನು ಸಪ್ಪೆ ತೊಗೊಂಡೆ. ಇವಾಗ ಗೋಬಿ ತಿಂದುಬಿಟ್ಟು ಹೊರಡಬೇಕು. ಅವಳು ಸ್ವಲ್ಪ ನಾವು ಸ್ವಲ್ಪ ಹಾಫ್ ಹಾಫ್ ತೊಗೊಂಡ್ವಿ, ಗೋಬಿ ಜಾಸ್ತಿ ಏನು ತಿನ್ನೋಕ್ಕಾಗಿಲ್ಲ. ನನ್ನ ಮಗಳು ಅಷ್ಟರಲ್ಲೇ ಒಂದು 4 ಪೀಸ್ ತಿಂದರು ಅಷ್ಟೇ. ಇವಾಗ ಅವ್ರು ತಿಂತಾಯಿದ್ರು, ನಾನು ಸ್ವಲ್ಪ ತಿಂದುಬಿಟ್ಟು ತರಕಾರಿ ಬೇಕಾಗಿತ್ತು ಫ್ರೆಂಡ್ಸ್, ತರಕಾರಿ ತೊಗೊಳಕ್ಕೆ ಬಂದೆ ನೋಡಿ. ಇಲ್ಲಿ ಫ್ರೆಶ್ ತರಕಾರಿ ಸಿಗುತ್ತೆ, ಚೆನ್ನಾಗಿ ಇರುತ್ತೆ. ಹಾಗೆ ಸ್ವಲ್ಪ ತರಕಾರಿ ತೊಗೊಂಡು ತರಕಾರಿ ಎಲ್ಲ ತೊಗೊಂಡು ಬಂದು ಈ ಕಡೆ ಸೈಡು ನಾವು ಬರೋ ರೋಡಿಗೆ ಬಂದುಬಿಟ್ಟು ಎಳ್ನೀರು ಕುಡಿದು, ನಾನಲ್ಲಿ ನೀರು ಕುಡ್ದಿಲ್ಲ, ಎಳ್ನೀರು ಕುಡಿದು ಹಾಗೆ ಸೀದಾ ಆಟೋ ಬುಕ್ ಮಾಡಿಕೊಂಡು, ಪಾಪು ಜಾಸ್ತಿ ಅಳ್ತಾಯಿತ್ತು, ಬಂದೆ. ಇವಾಗ ಯಾಕಪ್ಪ ಹೋಳಿಗೆ ಅಂದರೆ ಇವತ್ತು ಹುಣ್ಣಿಮೆ ಇರೋದ್ರಿಂದ ಹುಣ್ಣಿಮೆಗೆ ಹೋಳಿಗೆ ಮಾಡಲೇಬೇಕು. ಇದು ಎಲ್ಲಮ್ಮದು ಹುಣ್ಣಿಮೆ ಅಲ್ಲ, ನಮ್ಮ ಸೈಡ್ ರಂಡಿ ಹುಣ್ಣಿಮೆನೋ ಏನೋ ಅಂತಾರೆ. ಅದಕ್ಕೆ ಶಾಪಿಂಗ್ ಮಾಡೋದು ತೋರ್ಸೋಕ್ಕಾಗಿಲ್ಲ. 3 ಗಂಟೆ ಆಯಿತು ಬಂದು ಎಲ್ಲ ರೆಡಿ ಮಾಡ್ಕೊಂಡು 4-5 ಗಂಟೆ ಆಯಿತು ಫ್ರೆಂಡ್ಸ್. ಅದಕ್ಕೆ ಹೋಳಿಗೆ ಮಾಡಿ ಪಟ್ಟ ಪಟ್ಟ ಶಾಪಿಂಗ್ದು ಬಟ್ಟೆಗಳು ನಾಳೆ ತೋರ್ಸೋಣಂತ ಫಸ್ಟು ಹೋಳಿಗೆ ಮಾಡಿಬಿಟ್ಟೆ. ಹೋಳಿಗೆ ಮಾಡೋಷ್ಟಿಗೆ 7 ಗಂಟೆ. ಪೂಜೆ ಮಾಡಿ ಹೋಳಿಗೆ ಮಾಡಿ ಪೂಜೆ ಮಾಡೋಕ್ಕೆ ತುಂಬ ಲೇಟ್ ಆಯ್ತು ನೋಡಿ. ಅದೆಲ್ಲ ತೋರ್ಸೋಕ್ಕಾಗಿಲ್ಲ ನೋಡಿ. ಹೂರ್ಣ ನಾವು ಮಿಕ್ಸಿಯಲ್ಲಿ ಹಾಕೋಲ್ಲ, ಈ ಥರ ಜಾಲರಿ ಇದೆ ನನ್ನ ಹತ್ರ, ಅದರಲ್ಲೇ ಕಲಿಸ್ಕೊಂಡು ಎಷ್ಟೆಷ್ಟು ಟೈಮ್ ಸಿಗುತ್ತೋ ಅಷ್ಟಷ್ಟು ಮಾತ್ರ ತೋರಿಸಿದ್ದೀನಿ. ಫುಲ್ಲು ನಂಗೆ ತೋರ್ಸೋಕ್ಕಾಗಿಲ್ಲ, ಅಂದರೆ ತುಂಬ ಅಂದರೆ ತುಂಬ ಟೈಮ್ ಆಗಿತ್ತಲ್ಲ ಅದಕ್ಕೆ. ನೋಡಿ ಎಷ್ಟು ಚೆನ್ನಾಗಿ ಈ ಸಲ ನಾನು ಎಣ್ಣೆದು ಮಾಡಿಲ್ಲ ಫ್ರೆಂಡ್ಸ್. ಎಣ್ಣೆದು ಮಾಡಿದರೆ ತುಂಬ ಲೇಟಾಗುತ್ತೆ ಮತ್ತು ಹಿಟ್ಟು ಅರ್ಜೆಂಟಲ್ಲಿ ಅಲ್ವಾ, ಹಿಟ್ಟು ಅಷ್ಟೊಂದು ಎಣ್ಣೆ ಹೋಳಿಗೆ ಮಾಡೋ ಥರ ಕಲಸಿರಲಿಲ್ಲ. ನೋಡಿ ಎಷ್ಟು ಉಬ್ತಾಯಿತ್ತು. ನಾನು ಹಿಟ್ಟದ ಹೋಳಿಗೆ ಹಿಟ್ಟು ಹಚ್ಚಿಬಿಟ್ಟು ಮಾಡ್ತಾಯಿದ್ದೆ. ಅಂದರೆ ಎಷ್ಟು ಚೆನ್ನಾಗಿ ಬಂತಂದರೆ ಎಷ್ಟು ಬೇಗ ಆಯಿತು, 10-15 ನಿಮಿಷದಲ್ಲಿ. 1/4 kg ಹಾಕಿದ್ದೆ ನಾನು, ಪಾವು kg. ಎಷ್ಟು ಬೇಗ ಆಯಿತು ಅಂದರೆ ನನಗೆ ಫುಲ್ ಇದಾಯಿತು. ಎಣ್ಣೆದಾದರೆ ತುಂಬ ಟೈಮ್ ತಗೊಳುತ್ತೆ, ಅದು ಹರಿದು ಹೋಗುತ್ತಲ್ಲ, ಅದಕ್ಕೆ ನಾನು ಅದಕ್ಕೆ ಹಿಟ್ಟು ಹಚ್ಚಿಬಿಟ್ಟು ಈ ಸಲ ಟೈಮ್ ಬೇರೆ ಆಗಿತ್ತು, ಹುಣ್ಣಿಮೆ ಇದೆ, ಬಿಡಲೇಬಾರ್ದು, ಮಾಡಲೇಬೇಕಿತ್ತು ಅಂದ್ಬಿಟ್ಟು ಅಲ್ಲಿಂದ ಬಂದು ಎಲ್ಲ ರೆಡಿ ಮಾಡಿಕೊಂಡು ಮಾಡೋಷ್ಟಿಗೆ 7 ಗಂಟೆ ಫ್ರೆಂಡ್ಸ್.
ಈ ಕಡೆ ಪಾಪುನ ಸುಧಾರಿಸ್ಕೊಂಡು ಈ ಕಡೆ ಮಾಡ್ಕೊಂಡು ನೋಡಿ, ಇನ್ನು ಸ್ವಲ್ಪ ಇದೆ. ಅದಕ್ಕೆ ಹಿಟ್ಟು ಹಚ್ಬಿಟ್ಟು ಮಾಡಿದರೆ ಬೇಗ ಆಗುತ್ತೆ. ಹಿಟ್ಟು ಹಚ್ಬಿಟ್ಟು ನೋಡಿ ಈ ಥರ ಮೇಲೆ ಎಣ್ಣೆ ಹಚ್ಚಿದ್ರೆ ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ಫಸ್ಟ್ ಟೈಮ್ ಕಲಿಯೋರು ಸ್ಟಾರ್ಟಿಂಗ್ ಹಿಟ್ಟು ಹಚ್ಬಿಟ್ಟು ಕಲಿತ್ರೆ ಇನ್ನೂ ಒಳ್ಳೆಯದು. ನೋಡಿ, ಆ ಎಣ್ಣೆಕ್ಕಿಂತ ಇದೇ ಬೇಗನೂ ಆಗುತ್ತೆ, ಹರಿಯೋದು ಇಲ್ಲ ಹಿಟ್ಟು ಹಚ್ಬಿಟ್ಟು ಮಾಡಿದರೆ. ನೋಡಿ ಫ್ರೆಂಡ್ಸ್, ಆಯಿತು. ಇನ್ನೊಂದು ಎರಡು ಮೂರು ಆಗುತ್ತೆ, ಮೂರು ನಾಲ್ಕು ಆಗುತ್ತೆ. ಅದು ಮಾಡಿಬಿಟ್ಟು ಸಾಂಬಾರು ಮಾಡಬೇಕು. ಇದೆ ಬೇಗ ಸಾಂಬಾರು. ನೋಡಿ ಫ್ರೆಂಡ್ಸ್, ಹೋಳಿಗೆ ಆಯಿತು, ರೆಡಿ ಮಾಡಿದೆ. ನೈವೇದ್ಯಕ್ಕೆ ಇಡಬೇಕು. ನೈವೇದ್ಯಕ್ಕೆ ಅನ್ನ ಇದ್ದಿರಲಿಲ್ಲ, ನಾನು ಬೆಳಗ್ಗೆಂದು ಇತ್ತು, ಆದರೆ ಅದನ್ನ ಇಡಬಾರ್ದಲ್ಲ. ತಿರ್ಗಾ ಅನ್ನಕ್ಕೆ ಇಟ್ಬಿಟ್ಟು, ಈ ಕಡೆ ಅನ್ನಕ್ಕಿಟ್ಟು ಹೋಳಿಗೆ ಮಾಡಿದ್ನಲ್ಲ ಅನ್ನಕ್ಕಿಟ್ಟು ಸಾಂಬಾರಿಗೆ ಹಾಕಿಬಿಟ್ಟು ಮಸಾಲೆನ ರೆಡಿ ಮಾಡ್ಕೊತಾ ಇದ್ದೆ. ನೋಡಿ ಇಲ್ಲಿ ಕುಕ್ಕರ್ ಇಟ್ಬಿಟ್ಟು ಇಲ್ಲಿ ನೋಡಿ ಮಸಾಲೆ ನಾನು ಅದು ಇದು ತೋರ್ಸೋಕ್ಕಾಗಿಲ್ಲ ಫ್ರೆಂಡ್ಸ್, ತುಂಬ ಟೈಮ್ ಆಗಿತ್ತು ಅಂದ್ಬಿಟ್ಟು. ಕೊಬ್ಬರಿ, ಧನಿಯಾ, ಜೀರಿಗೆ, ಕೊತ್ತಂಬರಿ ಸೊಪ್ಪು ಇಷ್ಟೇ ಎಲ್ಲ ಹುರ್ಕೊಂಬಿಟ್ಟು ಸ್ವಲ್ಪ ಎರಡು ಮಿಕ್ಸಿಗೆ ಹಾಕ್ಕೊಂಬಿಟ್ಟು ಬೆಳ್ಳುಳ್ಳಿ ಒಗ್ಗರಣೆ ಹಾಕಿದೆ, ಕರಿಬೇವುದು. ಈ ಥರ ಚೆನ್ನಾಗಿ ಅಂದರೆ ತುಂಬ ಟೇಸ್ಟಿಯಾಗಿ ಬರುತ್ತೆ. ಸ್ವಲ್ಪ ಇದರಲ್ಲಿ ಹುಣಸೆ ಹಣ್ಣು ಮತ್ತು ಅದು ಹೂರಣ ಇರುತ್ತಲ್ಲ ಅದು ಹಾಕಬೇಕು. ಉಪ್ಪು, ಹುಳಿ, ಖಾರ ಒಂಥರ ಸ್ವೀಟು ಚೆನ್ನಾಗಿರುತ್ತೆ. ಈ ಥರ ಮಾಡಿಬಿಟ್ಟು ನೋಡಿ 7 ಗಂಟೆ 7:30 ಆಯಿತು ಪೂಜೆ ಮಾಡುವಷ್ಟಿಗೆ. ನಮ್ಮ ಮನೆಯಲ್ಲಿ ನಮ್ಮ ಮನೆ ದೇವರು ಎಲ್ಲಮ್ಮ ಅಲ್ವ, ಅದಕ್ಕೆ ನೈವೇದ್ಯ ಮಾಡಿಬಿಟ್ಟು ಪೂಜೆ ಮಾಡೋಕ್ಕೆ 7:30 ಆಯಿತು. ನೋಡಿ ನೈವೇದ್ಯಕ್ಕೆ ಸ್ಯಾಂಡಿಗೆ ಕರೆದ್ಬಿಟ್ಟು ಅನ್ನ, ಬೆಲ್ಲ, ಹೋಳಿಗೆ ಇಟ್ಬಿಟ್ಟು ಕಾಯಿ ಒಡೆದ್ಬಿಟ್ಟು ಇವಾಗ ಊಟ ಮಾಡ್ತಾಯಿದ್ದೀವಿ ನೋಡಿ. ತುಂಬ ಟೈಮ್ ಆಯಿತು. ಪಾಪುನ ಅಲ್ಲೇ ಮಲಗಿಸ್ಕೊಂಡು ಯಾಕೋ ಕಿರಿಕಿರಿ ಮಾಡ್ತಾಯಿದ್ದ. ನೋಡಿ ಎಷ್ಟು ಚೆನ್ನಾಗಿ ಸಾಂಬಾರು ಕಾಣಿಸ್ತಾಯಿತ್ತು ಫ್ರೆಂಡ್ಸ್. ಹಾಗೆ ಹೋಳಿಗೆ ಹಾಲು ಇದ್ದಿರಲಿಲ್ಲ, ಅವರು ಬೆಲ್ಲವನ್ನು ನೀರಲ್ಲಿ ಕಲ್ಸ್ಕೊಂಡು ತಿಂತಾರೆ. ಅನ್ನ ಬೆಳಗ್ಗೆದು ಅಷ್ಟೊಂದು ಅನ್ನ ಇದೆ, ಮತ್ತೆ ಬಿಸಿ ಅನ್ನ ಮಾಡಿದ್ದೆ. ಸಾಂಬಾರು ಸ್ಯಾಂಡಿಗೆ ತಿಂದುಬಿಟ್ಟು ಪಾತ್ರೆ ನೋಡಿದರೆ ಏನಂತೀರ, ಅಷ್ಟೊಂದು ಪಾತ್ರೆ ಇತ್ತು. ನಾನಂತೂ ಹಾಲು ಜೊತೆನೂ ತಿನ್ನಲ್ಲ, ನೀರು ಜೊತೆ ಹಾಗೆ ಒಣದೇ ತಿಂತೀನಿ ನಾನು ಹೋಳಿಗೆ. ನಾನು ಹಾಗೆ ತಿಂದೆ, ಚೆನ್ನಾಗಿತ್ತು. ಅರ್ಜೆಂಟಲ್ಲಿ ಮಾಡಿರೋ ಅಡುಗೆ ಎಷ್ಟು ರುಚಿಯಾಗಿರುತ್ತಲ್ಲ, ರುಚಿಯಾಗಿತ್ತು ಫ್ರೆಂಡ್ಸ್. ಇವಾಗ ಊಟ ಮಾಡಿಕೊಂಡು ಇಲ್ಲ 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 ಇವಾಗ ಊಟ ಮಾಡ್ತಾಯಿದ್ದೀವಿ ಟಿವಿ ನೋಡಿಕೊಂಡು ಊಟ ಮಾಡಿ ಮತ್ತು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀವಿ ಫ್ರೆಂಡ್ಸ್. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಿ ನನ್ನ ಚಾನಲ್ನ, ಹಾಗೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಎಂಡ್ ಮಾಡ್ತೀನಿ. ಮತ್ತೆ ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. ನೋಡ್ತಾ ಇರಿ ನನ್ನ.